ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ goli inside hit YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಾರ್ಚ್ 21ನೇ ತಾರೀಕು ಆಂಧ್ರ ಪ್ರದೇಶದ ಸಮುದ್ರದಲ್ಲಿ ವಿಷ್ಣು ದೇವರ ವಿಗ್ರಹ ತೇಲಿ ಬರುತ್ತೆ. ಇದು ಸಾಧಾರಣ ವಿಷ್ಣು ದೇವರ ವಿಗ್ರಹ ಅಲ್ಲವೇ ಅಲ್ಲ. ಬಹುಶಃ ಈ ರೀತಿಯ ವಿಷ್ಣು ದೇವರ ವಿಗ್ರಹವನ್ನು ನೀವೆಲ್ಲೂ ಕೂಡ ನೋಡಲು ಸಾಧ್ಯವೇ ಇಲ್ಲ. ಈ ವಿಚಾರದ ಬಗ್ಗೆ ಆಂಧ್ರ ಪ್ರದೇಶದ ಗೌರ್ಮೆಂಟ್ ಮತ್ತು ಆಂಧ್ರ ಪ್ರದೇಶದ ಸ್ಟೇಟ್ ಡಿಪಾರ್ಟ್ಮೆಂಟ್ ಆಫ್ ಆರ್ಕಿಯಾಲಜಿ ತಂಡ ಸ್ವತಃ ಹೇಳಿದೆ. ಸಮುದ್ರದಲ್ಲಿ ತೇಲಿ ಬಂದ ವಿಷ್ಣು ದೇವರ ವಿಗ್ರಹದ ಒಂದು ಇನ್ಫಾರ್ಮೇಶನ್ ನಾನು ತಗೊಂಡಿರೋದು hindhu ನ್ಯೂಸ್ ಪೇಪರಿಂದ. hindhu ನ್ಯೂಸ್ ಪೇಪರಲ್ಲಿ ಈ ವಿಚಾರದ ಬಗ್ಗೆ ಪ್ರಕಟ ಆಗಿದೆ. hindhu ನ್ಯೂಸ್ ಪೇಪರಲ್ಲಿ ಪ್ರಕಟ ಆಗಿರುವ ಈ ಆರ್ಟಿಕಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ನೀವು ಕೂಡ ಚೆಕ್ ಮಾಡಿ ಓದಬಹುದು. ಪೇಪರ್ ಓಪನ್ ಮಾಡಿ ಓದೋಕ್ಕಿಂತ ಮುಂಚೆ ಈ ವಿಡಿಯೋನ ಪೂರ್ತಿ ನೋಡಿ, ಎಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ಇದೆ. ಸ್ನೇಹಿತರೆ, ವಿಶ್ವದಲ್ಲೇ ಮೊದಲ ಬಾರಿ ಕಡಲ ತೀರಕ್ಕೆ ಸಮುದ್ರದಲ್ಲಿ ತೇಲಿ ಬಂದಿರುವ ವಿಷ್ಣು ದೇವರ ವಿಗ್ರಹ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋನ ನಿಮ್ಮ ವಾಟ್ಸಾಪ್ ಸ್ಟೇಟಸ್ ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮಿಗೂ ಕೂಡ ಶೇರ್ ಮಾಡಿ. ಯಾಕಂದರೆ ಈ ವಿಡಿಯೋದ ಮಾಹಿತಿ ಎಲ್ಲರಿಗೂ ಗೊತ್ತಾದರೆ ತುಂಬ ಒಳ್ಳೆಯದು. ಶತಮಾನಗಳಷ್ಟು ಹಳೆಯದಾದ ಒಂದು ಅದ್ಭುತ ವಿಷ್ಣು ದೇವರ ವಿಗ್ರಹವೊಂದು ಸ್ವಲ್ಪ ಮುರಿದ ಸ್ಥಿತಿಯಲ್ಲಿ ಮಾರ್ಚ್ 21ನೇ ತಾರೀಕು ಶುಕ್ರವಾರ ಸಂಜೆ ವಿಶಾಖಪಟ್ಟಣಂ ನಗರದ ಋಷಿಕೊಂಡ ಕಡಲ ತೀರದಲ್ಲಿ ನಿಗೂಢವಾಗಿ ತೇಲಿ ಬರುತ್ತೆ. ಈ ಒಂದು ನಿಗೂಢ ವಿಷ್ಣು ದೇವರ ವಿಗ್ರಹವನ್ನು ಸಂಜೆ ಸಮುದ್ರ ಕಡಲ ತೀರಕ್ಕೆ ತೇಲಿ ಬಂದಿದ್ದನ್ನು ಪ್ರವಾಸಿಗರು ಮತ್ತು ಕಡಲ ತೀರದ ಮೇಂಟೆನೆನ್ಸ್ ಮ್ಯಾನೇಜ್ಮೆಂಟ್ ಲೈವ್ ಅಲ್ಲಿ ನೋಡ್ತಾರೆ. ನಂತರ ಜನಗಳು ಮತ್ತು ಕಡಲ ತೀರದ ಸಿಬ್ಬಂದಿಗಳು ಅಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡ್ತಾರೆ. ನಂತರ ವಿಶಾಖಪಟ್ಟಣಂ ನಗರದಲ್ಲಿ ಇರುವ ಭಾರತ ದೇಶದ ಅತ್ಯಂತ ಪ್ರಸಿದ್ಧ ವಿಶಾಖ ಮ್ಯೂಸಿಯಂ ಅಲ್ಲಿ ಈ ವಿಗ್ರಹವನ್ನು ಇಡಲಾಗಿದ್ದು, ಈ ವಿಗ್ರಹದ ಎತ್ತರ 3 ಅಡಿ 1 ಇಂಚು ಇದೆ. ಸ್ನೇಹಿತರೆ, ಭಾರತ ದೇಶದಲ್ಲಿ ಸಿಕ್ಕ ಪುರಾತನ ವಿಗ್ರಹಗಳ ಪೈಕಿ ಇದು 15ನೇ ಅತಿ ಎತ್ತರದ ವಿಗ್ರಹ ಅಂತ ಪರಿಗಣಿಸಲಾಗಿದೆ. ಸ್ನೇಹಿತರೆ, ಈ ಸುದ್ದಿ ಭಾರತ ದೇಶದ ಜನಗಳಿಗೆ ಈಗೀಗ ಗೊತ್ತಾಗುತ್ತಿದೆ, ಲೇಟ್ ಆದರೂ ಲೇಟೆಸ್ಟ್ ಆಗ್ತಾ ಇದೆ. ಈ ಒಂದು ವಿಗ್ರಹವನ್ನು ನೋಡೋದಕ್ಕೆ ವಿಶಾಖಪಟ್ಟಣಂನ ವಿಶಾಖ ಮ್ಯೂಸಿಯಂಗೆ ಪ್ರವಾಸಿಗರ ದಂಡು ಹರಿದು ಬರ್ತಾ ಇದೆ. ನೀವೇನಾದರೂ ವಿಶಾಖಪಟ್ಟಣಂಗೆ ಪ್ರವಾಸಕ್ಕೆ ಹೋದರೆ ವಿಶಾಖ ಮ್ಯೂಸಿಯಂಗೆ ಹೋಗೋದನ್ನು ಮರೆಯಬೇಡಿ, ಮರೆತು ನಿರಾಶರಾಗಬೇಡಿ. ಯಾಕಪ್ಪ ಅಂತಂದ್ರೆ ಈ ವಿಷ್ಣು ದೇವರ ವಿಗ್ರಹ ಅದ್ಭುತದಲ್ಲೇ ಅದ್ಭುತವಾಗಿದೆ. ಈ ವಿಷ್ಣು ದೇವರ ವಿಗ್ರಹದ ಎತ್ತರ ನಾನು ಈ ಮುಂಚೆ ಹೇಳಿದ ಹಾಗೆ 3 ಅಡಿ 1 ಇಂಚು ಇದೆ. ವಿಷ್ಣು ದೇವರ ವಿಗ್ರಹದ ಹಿಂದ್ಗಡೆಯ ಒಂದು ಸಪೋರ್ಟ್ ಸಿಸ್ಟಮ್ ಕೂಡ ಸ್ವಲ್ಪ ಡ್ಯಾಮೇಜ್ ಆಗಿದೆ. ವಿಷ್ಣು ದೇವರ ವಿಗ್ರಹದ ತೋಳು ಕೂಡ ಮುರಿದಿದೆ. ಈ ವಿಗ್ರಹ ಸಂಪೂರ್ಣವಾಗಿ ಡ್ಯಾಮೇಜ್ ಆಗಿಲ್ಲ, ವಿಗ್ರಹದ ಒಂದು 20-25% ಅಷ್ಟು ಡ್ಯಾಮೇಜ್ ಆಗಿದೆ ಅಂತ ಹೇಳಲಾಗಿದೆ. ಸ್ನೇಹಿತರೆ, ಕಡಲ ತೀರದಲ್ಲಿ ತೇಲಿ ಬಂದ ಈ ವಿಗ್ರಹವನ್ನು ಮೊದಲ ಬಾರಿ ನೋಡಿದ್ದು ಯಾರು ಗೊತ್ತಾ? ಸಮುದ್ರ ಕಡಲ ತೀರದ ಪಕ್ಕದಲ್ಲೇ ಮನೆ ಮಾಡಿರುವ ಋಷಿಕಂಡ್ ನಿವಾಸಿಯಾದ ದೀಪಾಲಿ ನಾಯ್ಡ್. ದೀಪಾಲಿ ನಾಯ್ಡ್ ಅವರು ಸಂಜೆ ಎಂದಿನಂತೆ ಕಡಲ ತೀರದಲ್ಲಿ ವಾಕಿಂಗ್ ಮಾಡುವಾಗ ಅವರ ಪಕ್ಕದಲ್ಲಿ ಅಲೆಗಳ ಮುಖಾಂತರ ಈ ವಿಗ್ರಹ ತೇಲಿ ಬರುತ್ತೆ. ನಂತರ ದೀಪಾವಳಿ ಅವರು ಜೋರಾಗಿ ಕೂಗ್ತಾರೆ, ಯಾವುದೋ ವಿಗ್ರಹ ಸಮುದ್ರದ ಕಡಲ ತೀರಕ್ಕೆ ತೇಲಿ ಬಂದಿದೆ, ನೋಡಿ ಬನ್ನಿ ಅಂತ. ನಂತರ ಕಡಲ ತೀರದಲ್ಲಿ ನೆಲೆಸಿದ್ದ ಪ್ರವಾಸಿಗರು ಮತ್ತು ಸಾರ್ವಜನಿಕರು ಕೂಡ ಈ ವಿಗ್ರಹವನ್ನು ನೋಡ್ತಾರೆ. ದೀಪಾಲಿ ಅವರೇ ಸ್ವತಃ ಅಧಿಕಾರಿಗಳಿಗೆ ಕರೆ ಮಾಡಿ ಈ ವಿಚಾರದ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಪೊಲೀಸ್ ಅಧಿಕಾರಿಗಳು ಮತ್ತು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ತಂಡ ತಕ್ಷಣ ಸ್ಥಳಕ್ಕೆ ಬರ್ತಾರೆ. ಈ ವಿಗ್ರಹವನ್ನು ಪರಿಶೀಲನೆ ಮಾಡ್ತಾರೆ. ಈ ವಿಗ್ರಹ ವಿಷ್ಣು ದೇವರ ವಿಗ್ರಹ ಅಂತ ಹೇಳ್ತಾರೆ. ಸಮುದ್ರದಿಂದ ಕಡಲ ತೀರಕ್ಕೆ ತೇಲಿ ಬಂದ ವಿಷ್ಣು ದೇವರ ವಿಗ್ರಹದ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಆರ್ಕಿಯಾಲಜಿ ತಂಡ ಮತ್ತು ಪೊಲೀಸ್ ಅಧಿಕಾರಿಗಳು ದೀಪಾಲಿ ಅವರಿಗೆ ಧನ್ಯವಾದ ತಿಳಿಸ್ತಾರೆ. ನಾನು ಈ ವಿಗ್ರಹವನ್ನು ಸಾಧಾರಣ ವಿಷ್ಣು ದೇವರ ವಿಗ್ರಹ ಅಲ್ಲ ಅಂತ ಹೇಳಿದ್ದೆ. ಯಾಕಪ್ಪ ಅಂತಂದ್ರೆ ತಿರುಪತಿ ತಿರುಮಲ ದೇವಸ್ಥಾನದ TTD ದಾಖಲಿಸಿರುವಂತೆ ಜನಾರ್ದನದ ಅವತಾರದಲ್ಲಿರುವ ವಿಷ್ಣುವಿನ 24ನೇ ದೈವಿಕ ರೂಪಗಳಲ್ಲಿ ಒಂದಾದ ಈ ವಿಗ್ರಹವು ಮುಂದೆ ತೋಳಿನಲ್ಲಿ ಅತ್ಯಂತ ಅಪರೂಪ ಮತ್ತು ವಿಶೇಷವಾದ ಶಂಖವನ್ನು ಹೊಂದಿತ್ತು. ಈ ಜನಾರ್ದನ ರೂಪವು ಭಗವಂತ, ವಿಶ್ವದ ರಕ್ಷಕ ಮತ್ತು ಪೋಷಕ ಎಂದು ಸೂಚಿಸುತ್ತದೆ. ಸ್ನೇಹಿತರೆ, ಎಷ್ಟು ವಿಚಿತ್ರ ಅಲ್ವಾ? ಪ್ರಪಂಚದಲ್ಲಿ ಯಾವಾಗ ಏನಾಗುತ್ತೆ, ಏನು ನಡೆಯುತ್ತೆ ಯಾರಿಗೂ ಕಂಡು ಹಿಡಿಯಲು ಸಾಧ್ಯವೇ ಇಲ್ಲ. ವಿಷ್ಣು ದೇವರ ವಿಗ್ರಹ ಹೀಗೆ ಆಂಧ್ರ ಪ್ರದೇಶದಲ್ಲಿ ತೇಲಿ ಬರುತ್ತೆ ಅಂತ ಯಾರಿಗಾದ್ರೂ ಗೊತ್ತಿತ್ತ? ಖಂಡಿತವಾಗಿಯೂ ಯಾರಿಗೂ ಗೊತ್ತಿರಲ್ಲ. ಜಗತ್ತು ಇಷ್ಟು ಮುಂದೆ ಬರೆದಿದೆ, ಆದರೆ ಕೆಲವೊಂದು ಮಾತ್ರ ಯಾರಿಗೂ ಇಂದಿಗೂ ಕಂಡು ಹಿಡಿಯೋಕೆ ಸಾಧ್ಯವಾಗಿಲ್ಲ. ಇದಕ್ಕೆ ಹೇಳೋದು ದೇವರ ಆಟ ಬಲ್ಲವರು ಯಾರು ಅಂತ. ಜನಾರ್ದನ ಎಂಬುದು ಸಂಸ್ಕೃತದಲ್ಲಿ ಬಂದಿರುವ ಪದ. ಜನಾರ್ದನ, ಜನ ಎಂದರೆ ಜನರು ಅಥವಾ ಜೀವಿಗಳು ಮತ್ತು ಅರ್ಧನ ಎಂದರೆ ದುಃಖವನ್ನು ಹೋಗಲಾಡಿಸುವುದು ಅಥವಾ ತೆಗೆದು ಹಾಕುವುದು. ಇದಕ್ಕೆ ಜನಾರ್ದನ ಅಂತ ಹೇಳ್ತಾರೆ. ಸ್ನೇಹಿತರೆ, ಈ ಒಂದು ವಿಗ್ರಹದ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ ನೋಡಿ. ವಿಶಾಖಪಟ್ಟಣಂನಲ್ಲಿ ಈ ಒಂದು ವಿಗ್ರಹ ತೇಲಿ ಬಂದಿರೋದು ಋಷಿಕಂಡ ಬೀಚ್. ಈ ಋಷಿಕಂಡ ಬೀಚ್ ಬೇ ಆಫ್ ಬೆಂಗಾಲ್ಗೆ ಕನೆಕ್ಟ್ ಆಗಿದೆ. ಇದನ್ನು ಪರೀಕ್ಷೆ ಮಾಡಿದ ಪುರಾತತ್ವ ಇಲಾಖೆ ಏನ್ ಹೇಳಿದೆ ಅಂತಂದ್ರೆ, ಯಾವುದೋ ಒಂದು ಪುರಾತನವಾದ ದೇವಸ್ಥಾನ ಬೇ ಆಫ್ ಬೆಂಗಾಲ್ ಸಮುದ್ರದಲ್ಲಿ ಮುಳುಗಿದೆ. ಮುಳುಗಿದ ದೇವಸ್ಥಾನದಲ್ಲಿ ಈ ವಿಗ್ರಹ ಪ್ರತಿಷ್ಠಾಪನೆ ಆಗಿತ್ತು. ಆ ದೇವಸ್ಥಾನದಿಂದ ವಿಗ್ರಹ ಸಮುದ್ರದ ಮುಖಾಂತರ ಕಡಲ ತೀರಕ್ಕೆ ಬಂದಿದೆ ಅಂತ. ಈ ರೀತಿ ಆಗಿರುವ ಸಾಧ್ಯತೆಗಳು ತುಂಬಾ ಹೆಚ್ಚಿದೆ ಅಂತ ಹೇಳಿದ್ದಾರೆ. ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಮತ್ತು ಶಿಲ್ಪ ಕಲಾಕೃತಿಯ ಇಲಾಖೆಯ ಸಹಾಯಕ ನಿರ್ದೇಶಕ ಪಾಲ್ಗುಣ ರಾವ್ ಅವರು ಏನ್ ಹೇಳ್ತಾರಪ್ಪ ಅಂತಂದ್ರೆ, ಈ ಒಂದು ವಿಷ್ಣು ದೇವರ ವಿಗ್ರಹ 9ನೇ ಶತಮಾನದಿಂದ 13ನೇ ಶತಮಾನದ ಒಳಗಡೆ ಇದೆ. ಇದು ಪುರಾತನ ವಿಗ್ರಹ ಅನ್ನೋದು ಮಾತ್ರ ಕನ್ಫರ್ಮ್. ಆದರೆ ಎಷ್ಟು ಪುರಾತನ ಎಂಬುದನ್ನು ನಾವು ಹುಡುಕ್ತಾ ಇದ್ದೇವೆ. ಆದರೆ ಈ ವಿಗ್ರಹ ಆಂಧ್ರ ಪ್ರದೇಶದಲ್ಲ. ಆಂಧ್ರ ಪ್ರದೇಶದಲ್ಲಿ ಕೆತ್ತನೆ ಮಾಡಿರುವ ಎಲ್ಲ ಪುರಾತನ ವಿಗ್ರಹವು ಗ್ರಾನೈಟ್ದಾಗಿದೆ. ಸಮುದ್ರದಲ್ಲಿ ತೇಲಿ ಬಂದಿರುವ ಈ ವಿಷ್ಣು ವಿಗ್ರಹದ ಕಲ್ಲು ಯಾವುದಪ್ಪ ಅಂತಂದರೆ ಕಂದಲೈಟ್ ಎಂಬುವ ವಿಶೇಷವಾದ ಕಲ್ಲು. ಇದೇ ರೀತಿಯ ಕಲ್ಲಿನ ಕಲಾಕೃತಿಗಳು ಇಂಡೋನೇಷ್ಯಾದ ಸಾಕಷ್ಟು ದೇವಸ್ಥಾನದಲ್ಲಿ ಇದೆ. ಅಷ್ಟೇ ಅಲ್ಲದೆ ಕಾಂಬೋಡಿಯಾದಲ್ಲೂ ಕೂಡ ಕಂಡು ಬಂದಿದೆ. ಚೋಳ ಸಾಮ್ರಾಜ್ಯದಲ್ಲೂ ಕೂಡ ಈ ರೀತಿಯ ಕಲ್ಲುಗಳಲ್ಲಿ ಕೆತ್ತನೆ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. ಸಮುದ್ರದಲ್ಲಿ ಸಿಕ್ಕ ಈ ವಿಗ್ರಹ ತುಂಬಾ ಜೋಪಾನವಾಗಿ ಹೂವಿನ ರೀತಿ ತಗೊಂಡು ಹೋಗಿ ವಿಶಾಖಪಟ್ಟಣಂನ ವಿಶಾಖ ಮ್ಯೂಸಿಯಂನಲ್ಲಿ ಸಾರ್ವಜನಿಕರ ಪ್ರದರ್ಶನಕ್ಕೆ ಇಡಲಾಗಿದೆ. ನೀವೇನಾದರೂ ವಿಶಾಖಪಟ್ಟಣಂಗೆ ಹೋಗ್ತಾ ಇದ್ರೆ, ವಿಶಾಖಪಟ್ಟಣಂನಲ್ಲಿ ನೆಲೆಸಿದ್ರೆ ಈ ವಿಗ್ರಹವನ್ನು ನೋಡಿ. ವಿಗ್ರಹ ಕೂಡ ವಿಶೇಷವಾಗಿದೆ. ವಿಗ್ರಹಕ್ಕೆ ಬಳಸಿರುವ ಕಲ್ಲು ಕೂಡ ಇನ್ನೂ ವಿಶೇಷವಾಗಿದೆ. ವಿಜ್ಞಾನಿಗಳು ಏನ್ ಹೇಳ್ತಾರಪ್ಪ ಅಂತಂದ್ರೆ, ಈ ವಿಗ್ರಹದ ಬಗ್ಗೆ ಇನ್ನಷ್ಟು ರಿಸರ್ಚ್ ಮಾಡಿದರೆ ಈ ವಿಗ್ರಹ ಎಲ್ಲಿಂದ ಬಂತು, ಈ ವಿಗ್ರಹ ಎಷ್ಟು ಹಳೆಯದ್ದು ಅಂತ ಗೊತ್ತಾಗುತ್ತೆ. ಮುಖ್ಯವಾಗಿ ಈ ವಿಗ್ರಹ ಭಾರತ ದೇಶದ ಅಥವಾ ಬೇರೆ ದೇಶಗಳಲ್ಲಿ ಆಳುತ್ತಿದ್ದ ಹಿಂದೂ ರಾಜರದ್ದ ಅಂತ ತಿಳಿಯಬೇಕಾಗಿದೆ. ಸ್ನೇಹಿತರೆ, ಒಟ್ಟಿನಲ್ಲಿ ಈ ವಿಷ್ಣು ದೇವರ ವಿಗ್ರಹ ಫುಲ್ ವೈರಲ್ ಆಗಿದೆ. ಸಾಕಷ್ಟು ಜನ ಈ ವಿಗ್ರಹವನ್ನು ಮ್ಯೂಸಿಯಂಗೆ ಹೋಗಿ ನೋಡಿಕೊಂಡು ಬರ್ತಾ ಇದ್ದಾರೆ. ಈ ವಿಗ್ರಹ ಆಂಧ್ರ ಪ್ರದೇಶಕ್ಕೆ ದೊಡ್ಡ ಕೀರ್ತಿ ತಂದಿದೆ ಮತ್ತು ನ್ಯಾಚುರಲ್ ಆಗಿ ಸಿಕ್ಕಿರೋದು ತುಂಬಾ ಖುಷಿ ಕೊಟ್ಟಿದೆ ಅಂತ ಪುರಾತತ್ವ ಇಲಾಖೆ ಹೇಳಿದೆ. ಸ್ನೇಹಿತರೆ, ಈ ವಿಷ್ಣು ದೇವರ ವಿಗ್ರಹದ ಬಗ್ಗೆ ಯಾವುದೇ ಮಾಹಿತಿ ಅಪ್ಡೇಟ್ ಆದರೂ ಕೂಡ ನಾನು ಈ ಚಾನೆಲ್ನಲ್ಲಿ ಅಪ್ಡೇಟ್ ಮಾಡ್ತೇನೆ. ಪ್ರಪಂಚದಲ್ಲೇ ಮೊದಲ ಬಾರಿ ಸಮುದ್ರದಲ್ಲಿ ತೇಲಿ ಬಂದಿರುವ ವಿಷ್ಣು ದೇವರ ವಿಗ್ರಹದ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.